ಅಡುಗೆ ರೂಮಲ್ಲಿ ಇದ್ದ ಉಂಟಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿ ಒಂದು ಒಳ್ಳೆಯ ಒಂದು ಎಕ್ಸ್ಪೆರಿಮೆಂಟ್ ಮಾಡುವ. ಭಾರಿ ಚಂದ ಉಂಟು, ನಿಮಗೆ ಅದನ್ನು ತೋರಿಸ್ಬೇಕು.
ನೋಡಿ, ಒಂದು ಖಾಲಿ ಗ್ಲಾಸಿಗೆ ಒಂದು ಚಮಚ ಬೇಕಿಂಗ್ ಸೋಡಾ ಹಾಕುವ ನೋಡಿ, ಒಂದು ಚಮಚ.
ಇದು ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಇದ್ದದೇ ಅಲ್ಲ, ಈ ಬೇಕಿಂಗ್ ಸೋಡಾ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ. ನೆಕ್ಸ್ಟ್ ನೋಡಿ, ಇದು ಎಂತ ಇದು?
ಎಣ್ಣೆ, ತೆಂಗಿನೆಣ್ಣೆ ಹಾಕ್ತೇವೆ ನಾವು, ನಿಮಗೆ ಬೇರೆ ಆಯಿಲ್ ಕೂಡ ಹಾಕ್ಬೋದು.
ಎಣ್ಣೆ. ನೀವು
ಸನ್ಫ್ಲವರ್ ಎಂತ ಸಿಗ್ತಾ ಇಲ್ಲ, ಅದು ಸಹ ಆಗ್ತದೆ.
ಅಷ್ಟು ಸಾಕು, ಒಂದು ಮುಕ್ಕಾಲು ಭಾಗ ಹಾಕುವ. ಇನ್ನೊಂದು ಗ್ಲಾಸ್ಗೆ ಉಂಟಲ್ಲ ಸ್ವಲ್ಪ ಒಂದು ವಿನೆಗರ್ ಹಾಕುವ, ಜಾಸ್ತಿ ಬೇಡ ನೋಡಿ, ಇಷ್ಟು ಒಂದು ಎಷ್ಟು, ಒಂದು ಟೀ ಸ್ಪೂನ್ ಆಗ್ಬೋದಾ?
ಒಂದು ಟೀ ಸ್ಪೂನ್ ಆಗ್ಬೋದು.
ಒಂದು ಫುಡ್ ಕಲರ್ ಹಾಕಿ, ನಿಮ್ಗೆ ಯಾವುದು ಕೂಡ ಹಾಕ್ಬೋದು. ನಮ್ಮ ಮನೇಲಿ ಕೇಕಿದ ಕಲರ್ ಇತ್ತು, ಅದು ಹಾಕುದು. ನಿಮ್ಗೆ ಯಾವ್ದು ಇಷ್ಟದ ಕಲರ್ ಉಂಟಲ್ಲ ಅದನ್ನು ಹಾಕ್ಬೋದು.
ವೆನಿಗರ್ಗೆ ಹಾಕಿದ್ದು ನಾವು.
ಇದು ವಿನೆಗರ್ ಉಂಟಲ್ಲ, ಇನ್ನೊಂದು ಗ್ಲಾಸಿಗೆ ಹಾಕಿದ್ದು, ಅದಕ್ಕೆ ಹಾಕಿದ್ದು. ಕಲರನ್ನು ಚಂದ ಮಿಕ್ಸ್ ಮಾಡಿ, ಕಲರ್ ಕರಗಬೇಕಲ್ಲ, ಹಾಗೆ ಒಮ್ಮೆ ಚಂದ ಮಿಕ್ಸ್ ಮಾಡುವ. ನೋಡಿ, ಈಗ ಮನೆ ಒಳಗೆ ತಂದಿದ್ದೇವೆ, ನಿಮ್ಗೆ ಚಂದ ಕಾಣ್ಬೇಕಲ್ಲ ಅದಕ್ಕೆ ನೋಡಿ ಇದರ ಕೆಳಗೆ ಈ ರೀತಿ ಮೊಬೈಲ್ ಟಾರ್ಚ್ ಇಡುವ, ಆಗ್ಲೇ ಚಂದ ಕಾಣೋದು. ವಿನೆಗರ್ ಮಿಕ್ಸ್ ಮಾಡಿದ ಕಲರ್ ಉಂಟಲ್ಲ ಇದಕ್ಕೆ ಹಾಕುವ. ಈಗ ನೋಡಿ ಮ್ಯಾಜಿಕ್ ಎಷ್ಟು ಚಂದ ಕಾಣ್ತದೆ ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯ್ತು, ಮತ್ತೆ ನಿಮ್ಗೆ ಎಷ್ಟು ಬೇಕಷ್ಟು ಮೇಲೆ ಹಾಕ್ಬೋದು. ನೋಡಿ ನೋಡಿ ನೋಡಿ, ಹಾ ಹಾ
ಸ್ವಲ್ಪ ಜಾಸ್ತಿ ಹಾಕ್ತೇನೆ.
ನೋಡಿ ನೋಡಿ ನೋಡಿ,
ಎಷ್ಟು ಚಂದ ಬರ್ತದೆ ನೋಡಿ ನೀವು.
ಲೈಟ್ ಆಫ್ ಮಾಡಿ.
ಲೈಟನ್ನು ಆಫ್ ಮಾಡ್ತೇನೆ.
ಈಗ ಈಗ ಲೈಟ್ ಆಫ್ ಮಾಡ್ತಾರೆ. ವಾವ್, ಈಗ ನೋಡಿ ಲಾವಾ ಲ್ಯಾಂಪ್ ಸೂಪರ್ ಆಗಿ ಕಾಣ್ತದಲ್ಲ ಲಾವಾ ಲ್ಯಾಂಪ್ ರೀತಿಯಲ್ಲೇ.
ಎಷ್ಟು ಚಂದ ಕಾಣ್ತದೆ ಅಲ್ಲ?
ನೋಡಿ, ನೀರು ಮತ್ತೆ ಎಣ್ಣೆಯ ವಿಭಿನ್ನ ಸಾಂದ್ರತೆ ಹೊಂದಿರ್ತದೆ, ಅದು ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು. ಹಾಗೆ ಎಣ್ಣೆ ಕೂಡ ಹಾಗೆ ನೀರೊಟ್ಟಿಗೆ ಮಿಕ್ಸ್ ಆಗುದೇ ಇಲ್ಲ ನೋಡಿ. ನೀರಿನ ಕಲರ್ ಉಂಟಲ್ಲ ಅದನ್ನು ಎಣ್ಣೆಗೆ ಹಾಕಿದಾಗ ಕೆಳಭಾಗಕ್ಕೆ ಹೋಗಿ ಇದು ಬೇಕಿಂಗ್ ಸೋಡಾದೊಟ್ಟಿಗೆ ಮಿಕ್ಸ್ ಆಗುದು. ಇಲ್ಲಿ ಎಷ್ಟು ಚಂದ ಅಲ್ಲ ನೋಡಿ,
ಎಷ್ಟು ಚಂದ ಕಾಣ್ತದೆ ಅಲ್ಲ ನೋಡ್ಲಿಕ್ಕೆ, ಮಕ್ಕಳಿಗೆ ಭಾರಿ ಖುಷಿ ಅಲ್ಲ ಎಂತ ನೋಡಿ.
ಇಂಥ ಎಕ್ಸ್ಪೆರಿಮೆಂಟ್ ಅನ್ನೆಲ್ಲ ಮಕ್ಕಳಿಗೆ ಒಮ್ಮೆ ಮಾಡಿ ಆಗ ನೋಡಿ ಅವರಿಗೊಂದು, ಮೊದಲು ಸಹ ಹೇಳಿದ್ದೇನೆ, ತುಂಬಾ ಇಂಟ್ರೆಸ್ಟ್ ಆಗಿ ಇರ್ತದೆ ಅವರಿಗೆ ಇದು ಈ ರೀತಿ ಎಲ್ಲ ಕಾಣೋದು. ಹಾಗೆ ಅದು ಬೇಕಿಂಗ್ ಸೋಡಾದೊಟ್ಟಿಗೆ ನೀರಿನ ಕಲರ್ ಮಿಕ್ಸ್ ಆಗಿ ನಿಮ್ಗೆ ಗೊತ್ತಿರ್ಬೋದು, ಬೇಕಿಂಗ್ ಸೋಡಾ ಇದು ಗುಳ್ಳೆ ಗುಳ್ಳೆ ರೀತಿಯಲ್ಲಿ ಪರಿವರ್ತನೆ ಹೊಂದಿ ಇದು ಈ ರೀತಿ ಆಗುದು ನೋಡಿ.
ಅದು ಹೊರಗೆಲ್ಲ ಬೆಳಕಿಗೆ ಇಟ್ಟರೆ ಕಾಣುದಿಲ್ಲ ಅಷ್ಟು ಚಂದ.
ಹೌದು, ಬೆಳಕಿಗೆ ಸ್ವಲ್ಪ ಲೈಟ್ ಆಗಿ ಕಾಣ್ತದೆ.
ಈಗ ತಗೊಂಡು ಹೋಗುವ ಹೊರಗೆ ಒಮ್ಮೆ, ಇದನ್ನ ಎತ್ಕೊಂಡು ಹೋಗುವ.
ತಕೊಂಡು ಹೋಗುವ. ಅಂದ್ರೆ ಇದು ಬೆಳಕಲ್ಲ, ಸ್ವಲ್ಪ ಕಪ್ಪು ಕಾಣ್ತದೆ ನೋಡಿ. ನೀವು ಮನೆಯ ಒಳಗೆ ಅಥವಾ ಕತ್ತಲಿದ್ದ ಜಾಗದಲ್ಲಿ ಲೈಟ್ ಹಾಕಿದ್ರೆ ಚಂದ ಕಾಣ್ತದೆ, ಇಲ್ಲದ್ರೆ ಈ ರೀತಿ ಸ್ವಲ್ಪ ಬ್ಲ್ಯಾಕ್ ಆಗಿ ಕಾಣ್ತದೆ ನೋಡಿ, ಈ ರೀತಿ ಚಂದ ಕಾಣ್ತದೆ.
2 ನಿಮಿಷ 2 ನಿಮಿಷ ಇದೇ ರೀತಿ ಇರ್ತದೆ, ಮತ್ತೆ ಅದು ಅಲ್ಲಿ ಸ್ಟಾಪ್ ಆಗ್ತದೆ.
ಸ್ಟಾಪ್ ಆಗ್ತದೆ. ಈ ರೀತಿ ಒಂದು Lava lamp experiment.
ಎಷ್ಟು ಚಂದ ಕಾಣ್ತಾ ಇಲ್ಲಿ ಗುಲ್ಲೆ ಎಲ್ಲ. Mobile ಯಾಕಂದ್ರೆ ಸ್ವಲ್ಪ ಕಲರ್ ಚೇಂಜ್ ಅಲ್ಲ, ಸ್ವಲ್ಪ ಎಷ್ಟು ಚಂದ ಕಾಣ್ತದೆ.
ಸ್ವಲ್ಪ ಚೇಂಜ್ ಕಲರ್.